ಡಿ ಸಿ ಸಿ ಬ್ಯಾಂಕು ಮತ್ತೆ ಸಾಯಿ ಬಗ್ಗೆ ಹೋರಾಟ ಮಾಡ್ತೀನಿ ಅಂದ್ರಿ. ಈ ಪ್ರಜ್ವಲ್ ರೇವಣ್ಣ ಕೇಸ್ ಸರ್ಕಾರ
ಸರ್ ಇಲ್ಲಿ ಹೋರಾಟ ಮಾಡಲ್ಲ, ವಿಧಾನಸೌಧದಲ್ಲೇ ಹೋರಾಟ ಮಾಡ್ತೇನೆ ನಾನು.
ಪ್ರಜ್ವಲ್ ಕೇಸ್
ಇಲ್ಲಿ ಹೋರಾಟ ಪ್ರಜ್ವಲ್ ರೇವಣ್ಣನ ಬಗ್ಗೆ ಹೋರಾಟ ನಾ ಮಾಡಲ್ಲ. ಅಸಹ್ಯ. ಅವ್ರ ಸರ್ಕಾರ ಇದ್ದು ಅವ್ರು ನೋಡ್ತಾರೆ, ನಾನು ಯಾಕೆ ಥೂ ಅಸಹ್ಯ.
ಇಲ್ಲ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ನಿಮ್ಮ ಪಕ್ಷದವರೇ, ಓಕೆನಾ?
ಹ್ಮ್
ಇದು ಇಬ್ರು ಸೇರಿ ತನಿಖೆಗೆ ಇದು ಮಾಡಬೇಕು. ಅವ್ರು ಏನ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ ಅಂತ ಅಂದ್ರೆ ನೀವು ಮಂಜುನಾಥ್ ಗೌಡ್ರು ನಿಮ್ಗೆ ಸಪೋರ್ಟ್ ಇಲ್ವಾ?
sir, D C C bank ಅಧ್ಯಕ್ಷ ಮಂಜುನಾಥ್ ಗೌಡ್ರು ಮಾಡ್ತಾರೋ ಇನ್ನೊಬ್ರು ಮಾಡ್ತಾರೋ ನಂಗೆ ಗೊತ್ತಿಲ್ಲ. ನಾನಂತೂ ತನಿಖೆ ಹಾಕಿ ಹಾಕ್ತೀವಿ. ಅವರು ಹೇಳಿದ್ದಾರೆ ತನಿಖೆ ಮಾಡ್ಬೇಕಂತ ಹೇಳಿದ್ದಾರೆ. ಅವರು ನಾವು ಸೇರೆ ಮಾಡ್ತೇವೆ. ಅವ್ರು ಮಾಡ್ಲಿಲ್ಲ ನಾವು ಬಿಡೋದು ಇಲ್ಲ.
ಡೆಡ್ ಲೈನ್ ಏನಾದ್ರು ಕೊಡ್ತೀರಾ?
ಆ ಎಲ್ಲ ಕೊಡ್ತೀನಿ ಡೆಡ್ ಲೈನ್ ಬಿಡೋದಲ್ಲ ನಾನು.
ಡೆಡ್ ಲೈನು ಅಲ್ಲ, ಡೆಡ್ ಲೈನು ಈಗ ನಿಮಗೆ
ಇದು ಎಲೆಕ್ಷನ್ ಎಲ್ಲ ಮುಗಿಲಿ.
ಅಲ್ಲ, ಹಿಂದೆಲ್ಲ ಹೇಳಿದ್ರಿ ಡಿ ಸಿ ಸಿ ಬ್ಯಾಂಕ್ ಇಂದು ನೀವು ಹೇಳಿದ್ ಇದಲ್ಲ, ಈಗ ಎರಡು ಆರು ತಿಂಗಳಿಂದನೇ ಹೇಳಿರ,
ಸರ್, ಅದು ಅಸೆಂಬ್ಲಿಲಿ
ಈಗ ಎಂತ ಮಾಡೋದು, ಹಿಂಗೆ ಚುನಾವಣೆ ಬಂದ್ಬಿಡ್ತು, ಹಿಂಗೆ ಕೊಡ ರೆಡಿ ಇದ್ದೀನಿ ನಾನು.
ಮತ್ತೆ ರಾಜೀನಾಮೆ ಕೊಡ್ಬೇಕಾಗತ್ತ ಅಂತ.
ಯಾವ್ದು ಸರ್ ರಾಜೀನಾಮೆ?
ಅಲ್ಲ, ಒಂದು ಡೆಡ್ ಲೈನ್ ಕೊಟ್ಟು ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ
ಹಾ ಅಲ್ಲ ಸರ್, ಆಗಲ್ಲ ಅಂದ್ಮೇಲೆ ತಾನೇ ರಾಜೀನಾಮೆ ಕೊಡೋದು.
ನಿಮ್ಗೊಂದು ನಿಮ್ಗೊಂದು
ಆಗಲ್ಲ ಅಂತ ಮುಖ್ಯಮಂತ್ರಿಗಳು
ಇಲ್ಲಿ ನಿಮಗೆ ಡೆಡ್ ಲೈನ್.
ಅಲ್ಲ, ನೀವು ಕಾಯ್ದೆ
ಆ ನೋ ನೋ ಮುಖ್ಯಮಂತ್ರಿಗಳು ಆಗಲ್ಲ ಅಂತ ಹೇಳಲಿ, ಅವತ್ತು ಬೇಳೂರು ರಾಜೀನಾಮೆ ಕೊಟ್ಟು ಹೋಗ್ತಾನೆ.
ಅಲ್ಲ, ಆರು ತಿಂಗಳು ಹೇಳಿದ್ರಿ, ಆರು ತಿಂಗಳಿಂದ ಇದೇ ಮಾತು ಹೇಳಿದ್ರಿ.
ಆ ನಾನು ಎಂ ಎಲ್ ಎ ಎಂ ಎಲ್ ಎಗೆ ರಾಜೀನಾಮೆ ಕೊಡೋದು.
ಅಲ್ಲ, ಹಿಂದಿನ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಿ.
ಹಾ
ಆದ್ರೆ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ ಮೂರು ವರ್ಷ ಆಡಳಿತ ಮಾಡ್ಬಿಟ್ರು.
ಹಾ
ಆವಾಗ ಹಿಂದೇನೋ ಹೇಳಿದ್ರಿ ಸಪೋರ್ಟ್ ನೀವು ಮುಖ್ಯಮಂತ್ರಿ ಆಗ್ಬೇಕು.
ಅದ್ ಬಿಟ್ಟಾಕಿ, ಅದು ಅದು ಮುಗಿದ ಕತೆ ಅದು.
ಅಲ್ಲ, ಹಂಗಾರೆ ಇದು ಅದೇ ತರನಾ ಅಂತ, ಇದು
ಈಗ ಸರ್, ಈಗ ಸರ್
ಹಾ ಇಲ್ಲ ಇಲ್ಲ, ಇದು ಪಕ್ಕ.
ಬಟ್ಟೆ ಹಾವಲ್ಲ ಅಂತ,
ಸರ್,
ಇದು ಸಾಯಿ ಗಾರ್ಮೆಂಟ್ಸ್ ತನಿಖೆ ಆಗುದು ಹೋದ್ರೆ ನಾವು ಬಿಡೋದಿಲ್ಲ.
ಇದು ಬಟ್ಟೆ ಹಾವಲ್ಲ, ಬಟ್ಟೆ
ಅಲ್ಲ ಸರ್,
ಇವೆಲ್ಲ
ಹಾವಲ್ಲ ಇದು.
ಅಸೆಂಬ್ಲಿಲಿ
ಯಾಕತ್ತಾ, ನಮ್ಮ ಶಿವಮೊಗ್ಗ ಜನರ ಹಕ್ಕದು, ನಮ್ಮ ಶಿವಮೊಗ್ಗ ಜನರದ ಭೂಮಿ ಅದು. ಇದು ಅಪ್ಪ ಮಕ್ಕಳು ಮಾರ್ಕೊಳಕ್ ಇವ್ರು ಯಾರು? ಇವ್ರು ಯಾರು ಅಪ್ಪ ಮಕ್ಕಳು? ಇವ್ರು ಶಿವಮೊಗ್ಗದ ಭೂಮಿ ಮಾರ್ಕೊಳಕ್ ಇವ್ರು ಯಾರು? ನಿಮ್ಗೆ ಬೇಕಾದಷ್ಟು ಮಾಡಿದಿರಿ. ಅಲ್ಲೆಲ್ಲೋ ಅವರು ಹೈವೇ ರಸ್ತೆ ಪಕ್ಕದಲ್ಲಿ ಮುನ್ನೂರು ಎಕರೆ ಮಾಡ್ಕೊಂಡಿದ್ರೆ ಅದು ಸುದ್ದಿ ಇದೆ. ಬೇನಾಮಿ ಹೆಸರಲ್ಲಿ ಮುನ್ನೂರು ಎಕರೆ ಮಾಡ್ಕೊಂಡಿದ್ರೆ ಸುದ್ದಿ ಇದೆ. ಅದನ್ನು ತನಿಖೆಗೆ ತಗೊಂತೀನಿ.
ಈ ಶಾಹಿ ಗಾರ್ಮೆಂಟ್ಸ್ ಓಪನ್ ಆಗಿ ಎಂಟತ್ತು ವರ್ಷ ಆಗ್ತಾ ಬಂತು. ಅದೆಲ್ಲ ಸಂಪುಟದಲ್ಲಿ ಸಭೆಯಲ್ಲಿ ತೀರ್ಮಾನ ಆಗಿ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿ ಒಂದು ಕೆ ಡಿ ಬಿ ಇಂದ ಅದು ಪ್ರೊಸೀಜರ್ ಫಾಲೋ ಮಾಡಿ ಕೊಟ್ಟಿರುವಂಥದ್ದು ಒಂದು ಒಂದು ಇಡೀ ಆ ಪ್ರಕ್ರಿಯೆ.
ಸರ್, ಅದು ಹದಿನೈದು ವರ್ಷ ಆಗೋಯ್ತಲ್ಲ
ನೀವು ಇದನ್ನ ಚಾಲೆಂಜ್ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಎಷ್ಟು ಮಟ್ಟಿಗೆ ನಿಮ್ಗೆ ಸಫಲ ಆಗತ್ತೆ ಅಂತ.
ಸರ್, ಹದಿನೈದು ಆಗ್ಲಿ ಇಪ್ಪತ್ತು ವರ್ಷ ಆಗ್ಲಿ ಸರ್, ಯಾಕೆ ಕೊಡ್ಬೇಕಾಯ್ತು ನೀವು? ಒಂದ್ ಸಾಯಿ ಗಾರ್ಮೆಂಟ್ ಇನ್ನೂರ ಎಂಬತ್ತೈದು ಎಕರೆ ಯಾಕೆ ಕೊಡ್ತೀರಿ?
ಮತ್ತೆ ಅವಾಗ ನಿಮ್ಮ ಪಕ್ಷದವರಾಗ್ಲಿ ನಿಮ್ಮ ದನಿ ಆಗ್ಲಿ ಏನಾಗಿತ್ತು?
ಆ ಯಾಕೆ ಧ್ವನಿ ಆಗಿಲ್ಲ ನನ್ಗೆ ಗೊತ್ತಿಲ್ಲ. ಈಗ ನಾನು ಎತ್ತಿದ್ದೀನಲ್ಲ ಧ್ವನಿಯಾಗಿ, ಬೇಳೂರು ಧ್ವನಿಯಾಗಿ ಎತ್ತಿದ್ದೀನಿ. ನಿಮ್ಮ ಹತ್ರ ಆಗಲ್ಲ ಅಂತ ಹೇಳ್ರಿ.
ಅಲ್ಲ, ಯಾವ ಅಜೆಂಡಾ ಅಂತ ಸರ್?
ಆಗಲ್ಲ ಅಂದ್ರೆ ನಂದೇನಿದೆ ನಾ ಮುಂದೆ ನೋಡ್ತೀನಿ.
ಈಗ ಅಲ್ಲ, ಈ ತರ ಇಷ್ಟು ವರ್ಷ
ವಜಾ ಮಾಡಕ್ ಅವಕಾಶ ಇದೆ ರೀ, ವಜಾ ಮಾಡಕ್ ಅವಕಾಶ ಇದೆ. ಸರ್ಕಾರ ಏನ್ ಬೇಕಾದ್ರೂ ಮಾಡ್ಬೋದು, ಯಾಕಾಗಲ್ಲ?
ಅಲ್ಲ, ಇಷ್ಟು
ಅಲ್ಲ, ಅದು
ಒಳ್ಳೆ ಕತೆ ಅದು.
ವರ್ಷ
ಎಸ್ ಸಿ ಝೆಡ್ ಅಲ್ಲಿ ಕೊಟ್ಟಿರುವಂತದ್ದು, ಎಸ್ ಸಿ ಝೆಡ್ ಅಲ್ಲಿ ಅದನ್ನೆಲ್ಲ ಪಾಲಿಸಿ ಪಾಲನೆ ಮಾಡಿ ಕೊಟ್ಟಿರುವಂತದ್ದು. ಸಾಕಷ್ಟು ಅದ್ರ ವಿರುದ್ಧ ಹೋರಾಟಗಳು ನಡೆದಾಗ ಅದು ಯಾವ್ದು ಗಮನ ಹರಿಸ್ತಿಲ್ಲ. ಈಗ ನೀವು ಹತ್ತು ವರ್ಷ ಆದ್ಮೇಲೆ ಗಮನ ಹರಿಸ್ತೀರ
ಆವಾಗ ಅವ್ರದೇ ಸರ್ಕಾರ ಅಲ್ಲ ಸರ್, ಮುಚ್ಚಿಬಿಟ್ರು, ಬೇಡ ಅಂತ ಎತ್ತಲಿಲ್ಲ.
ಅಲ್ಲ, ಆಗ್ಲಿ, ನೀವು ಹೋರಾಟ ಅವಾಗ ಮಾಡ್ಬೋದಾಯ್ತಲ್ಲ ಅಂತ.
ಅಲ್ಲ, ಆಗ್ಲೇ ನಿಮ್ ಸರ್ಕಾರನೂ ಇತ್ತಲ್ರಿ, ನಡೆ ಸಿದ್ದರಾಮಯ್ಯ ಸರ್ಕಾರ ಐದು ವರ್ಷ ಇತ್ತಲ್ಲ.
ನಾನ್ ಎತ್ತಿದ್ದೀನಲ್ಲ, ನನ್ ಗಮನಕ್ಕೆ ಬಂದಿದೆ, ನಾನ್ ಎತ್ತಿದ್ದೇನೆ, ನನ್ನ ಹೋರಾಟ ಇದ್ರಲ್ಲಿ ಇದೆ, ನನ್ನ ಪಾತ್ರ ಇದೆ ಇದ್ರಲ್ಲಿ, ಇದು ಬಿಡಲ್ಲ ಇದು.
ಮಾಜಿ ಶಾಸಕರಾಗಿ ನೀವು ಹೋರಾಡ್ಬೋದಿತ್ತು.
ಅಲ್ಲ, ನಿಮ್ಮ ಅಜೆಂಡಾ ಏನು ಅಂತ?
ಆ ಮಾಜಿ ಶಾಸಕರು ಯಾರು ಕೇಳ್ತಾರೆ? ಎಂ ಎಲ್ ಎ ಆದಾಗಲೂ ಹೋರಾಟ ಮಾಡ್ಬೇಕು. ಈಗ
ಅಲ್ಲ ಸರ್, ಅವಾಗ ನಿಮ್ ಸರ್ಕಾರನೇ ಇತ್ತಲ್ಲ ಸರ್.
ಸಿದ್ದರಾಮಯ್ಯನವ್ರ ಸರ್ಕಾರ ಐದು ವರ್ಷ ಇತ್ತಲ್ರಿ.
ಆವಾಗ ನಾ ಇರ್ಲಿಲ್ಲ ಅದ್ರಲ್ಲಿ ಬಿಡ್ರಿ.
ಅಲ್ಲ, ಧ್ವನಿ ಎತ್ತಕ್ಕೆ ಅಲ್ರಿ, ನೀವೊಬ್ಬ ಮನುಷ್ಯಾಗಿ ದನಿ ಎತ್ಬೋದಲ್ಲ, ಶಾಸಕರಾಗಬೇಕು ಅಂತಿದ್ಯಾ?
ನೀವು ಇರ್ಬೇಕಲ್ಲ, ಧ್ವನಿ ಎತ್ತಕ್ಕೆ.
ಸರ್, ಅವಾಗ ಗೊತ್ತಿರ್ಲಿಲ್ಲ, ಅದು ಮಾಹಿತಿ ಬಂದಿದೆ ನನಗೆ. ಮಾಹಿತಿ ಬಂದ ಮೇಲೆ ಹೋರಾಟ. ನೀವು ಏನೇನೋ ಕೇಳ್ತೀರ ಬರ್ರಿ.
ಈಗ ಏನು ಅಲ್ಲ, ನೀವು ಅಲ್ಲ ಸರ್, ಅಲ್ಲ ಸರ್, ವಿಮಾನ ನಿಲ್ದಾಣ ಸುದ್ದಿನೂ ಹೇಳಿದ್ರಿ.
ಅಲ್ಲ, ಏನು ಅಂತ ಬೇಕಾ?
ವಿಮಾನ ನಿಲ್ದಾಣ ಇವತ್ತಿನಿಂದಲ್ಲ, ಸಿದ್ದರಾಮಯ್ಯನ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಒಂದ್ ರೂಪಾಯಿನೂ ವಿಮಾನ ನಿಲ್ದಾಣ ಕೊಟ್ಟಿಲ್ಲ.
ಒಂದ್ ಆಗಿದೆ ಸರ್, ಹೆಸರಲ್ಲಿ.
ನಮಗ್ ದಮ್ಮಿದೆ ಅದಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರಿಗೆ ಹಂಗಾರೆ ಸಿದ್ದರಾಮಯ್ಯನ ದಮ್ ಇರ್ಲಿಲ್ವಾ?
ಈಗ ಮಾಡ್ತಿದೀವಲ್ರಿ, ಈಗ ನಾವು ಇದ್ದೀವಲ್ಲ, ದಮ್ ಇದ್ದ ರೇ ಸ್ವಾಮಿ ಹುಲಿ ಮನೆಯವ್ರೆ, ದಮ್ಮು ತಾಕತ್ ನಮ್ಮ ಹತ್ರ ಇದೆ.
ಅಲ್ಲ ಈಗ ಸರ್, ಅಲ್ಲ ಸರ್, ಅಷ್ಟ್ರ ಮೇಲೆ ಅಲ್ಲ ಅಲ್ಲಲ್ಲ
ಈಗ ನಾವು ಮಾಡ್ತಿದ್ದೀವಿ, ಈಗ ಈಗ ರೆಡಿ ಇದ್ದೀವಿ ನಾವು.
ಅಲ್ಲ ಸರ್, ಸರ್ಕಾರ
ಸರ್, ವಿಮಾನ ನಿಲ್ದಾಣ ಸಚಿವರು ಬಂದಾಗ, ಸಚಿವರು ಅಧಿಕಾರಕ್ಕೆ ಬಂದಾಗ, ನಮ್ಮ ಉಸ್ತುವಾರಿ ಸಚಿವರು
ಇತ್ತು. ಹಾ
ಹ್ಮ್
ವಿಮಾನ ನಿಲ್ದಾಣ ಕಾಮಗಾರಿ ಬಗ್ಗೆ ಎಕ್ಸ್ಟ್ರಾ ಎಷ್ಟೋ ಕೋಟಿ ಹೊಡೆದಿದ್ದಾರೆ, ತನಿಖೆ ಮಾಡ್ತೀನಿ, ಸ್ಮಾರ್ಟ್ ಸಿಟಿ ಬಗ್ಗೆ ದಾಖಲೆ ಕೊಟ್ಟು ಇಮಿಡಿಯೇಟ್ ಮಾಡ್ತೀನಿ ಅಂದ್ರೆ ಈಗ ಒಂದು ವರ್ಷ ಆಗಿದೆ, ಯಾವುದೇ ತನಿಖೆ
ಅಂತ ಅವ್ರು ಹೇಳಿದ್ರು.
ಅದು ಅವ್ರನ್ನೇ ಕೇಳ್ರಿ, ನಾನು ಹೇಳಕ್ ಹೋಗುತ್ತಲ್ಲ.
ಪತ್ತೆ.
ಅಲ್ಲ, ನಿಮ್ದು ಈಗ ಎಂತದಪ್ಪ?
ಅಲ್ಲ, ನೀವೇ ಆರು ತಿಂಗಳಿಂದ ಹೇಳಿದ್ರಿ ಈ ವಿಚಾರನ.
ನಮ್ದ ನಮ್ದು ನೋಡ್ರಿ, ಇವೆರಡೇ ನಂದು.
ಅಲ್ಲ, ವಿಮಾನ ನಿಲ್ದಾಣಕ್ಕಿಲ್ಲ.
ವಿಮಾನ ನಿಲ್ದಾಣ ನಾನು ಸದ್ಯಕ್ಕೆ ನಾನು ಅದು ಗಮನ ಹರಿಸಿಲ್ಲ, ಅದು ಮುಂದೆ ಮುಂದೆ ನೋಡ್ತೇನೆ. ಇವೆರಡು ರೆಡಿ ಇಟ್ಕೊಂಡಿದ್ದೇನೆ ಅಷ್ಟೇ.
ಅಲ್ಲ ಸರ್, ಸಿದ್ದರಾಮಯ್ಯನವರು ಸುಮ್ಮನೆ ಬೇಡೋರು ಅದೆಲ್ಲ ಯಾಕೆ ಅಂತಂದ್ರೆ ಏನ್ ಹೇಳ್ತೀರಿ?
ಸರ್ ಈಗ
ಕೇಳಲ್ಲ ನಾನು ಅದೆಲ್ಲ, ನಾನು ಕೇಳೋ ಪ್ರಶ್ನೆ ಇಲ್ಲ. ಸುಮ್ಮನಿರೋ ಗಿಮ್ನಿರೋ ಅನ್ನೋ ಪ್ರಶ್ನೆ ಇಲ್ಲ.
ಅಲ್ಲ, ಅವಾಗ ರಾಜೀನಾಮೆ ಕೊಡೋದಾ?
ನಾನೊಬ್ಬ ಎಮ್ ಎಲ್ ಎ ಆಗಿ ಹೇಳ್ತಾ ಇದ್ದೀನಿ, ತನಿಖೆ ಆಗ್ಬೇಕು, ಇದು ತೆಗಿಬೇಕು, ಇದು ಆಗಬಾರ್ದು. ಯಾಕಂದ್ರೆ ಇದ್ರಲ್ಲಿ ನೂರಾರು ಕೋಟಿ ರೂಪಾಯಿ ಹೊಡ್ಕೊತಿದ್ದಾರೆ. ನೂರಾರು ಕೋಟಿ ರೂಪಾಯಿ ಇವತ್ತು ಯಡಿಯೂರಪ್ಪ ಯಡಿಯೂರಪ್ಪ ಮಕ್ಕಳು ಹೊಡ್ಕೊಂಡಿದ್ದಾರೆ, ಗೊತ್ತಾಯ್ತಾ? ಇವೆಲ್ಲ ನಡೆದಿದೆ, ಇಂಥವೆಲ್ಲ ಬೇಜಾನ್ ಮಾಡಿದ್ದಾರೆ. ಯಾವ್ದೋ ಡೆಲ್ಲಿ ಕಂಪನಿಯೋ ತಗೊಂಬಂದು ಅವನಿಗೆ ಇಷ್ಟೆಲ್ಲ ಈಗ ನಮ್ಮ ಶಿವಮೊಗ್ಗದ ಇನ್ನೂರ ಎಂಬತ್ತೈದು ಎಕರೆ ಬೇಕಂದ್ರೆ ಅವ್ನು ಸಾಯಿ ಗಾರ್ಮೆಂಟ್ ಮಾಡಕ್ಕೆ ಇಲ್ಲ.
ಈಗ ಇದೆಷ್ಟು ಆಯ್ತು ಈಗ ನೀವು
ಅವ್ರು ನಾನು ಹೇಳೋದು ಅವ್ರು ಮಾಡಿದಾರಾ? ಅಷ್ಟು ಗಾರ್ಮೆಂಟ್ಸಿಗೆ ಏನಾರು ಏನಾರು ಗಾರ್ಮೆಂಟ್ಸ್ ಅಲ್ಲಿವರೆಗೂ ಮಾಡಿದ್ದಾರೆ, ಈಗಲೇ ಅಡ್ಡಿಲ್ಲ. ಏನು ಮಾಡಿಲ್ಲ, ಬರೀ ಫಾರಂ ಹೌಸ್ ಅದು ಇದು ಮಾಡ್ಕೊ ಕೂತಿದ್ದಾನೆ. ಏನು ಇವ್ರ ಅಪ್ಪನ ಮನೆದ ಕೊಡಕ್ ಸರ್ಕಾರದ ಜಾಗ ಕೊಡಕ್ಕೆ ಏನ್ ಮೇಲಿಂದ ಬಂದಿದ್ಯಾ? ಯಾಕೆ ಕೊಡ್ಬೇಕು? ಇವನು ಏನೋ ಯಡಿಯೂರಪ್ಪನ ಅಳಿಯ ಇರ್ಬೇಕು, ಅವನೇನೋ ಅವನ ಕಂಪನಿ ಯಡಿಯೂರಪ್ಪನ ಸಂಬಂಧ ಏನ ಬಹುಶಃ ಕೊಡ್ ಕೊಟ್ಟಿರ್ಬೇಕು ಅವರು.
ನೀವು ಪ್ಲಾಂಟ್ ವಿಸಿಟ್ ಮಾಡಿದ್ರಾ? ಅಲ್ಲ, ನೀವು ಯಾವಾಗ್ಲಾದ್ರು ಪ್ಲಾಂಟ್ ವಿಸಿಟ್ ಮಾಡಿದ್ರಾ ಸರ್?
ಮಾಡ್ತೀನಿ ರೀ, ಬಿಡ್ತೀನ ನಾನು?
ಅಲ್ಲ, ಮಾಡಿದೀರ
ಅಲ್ಲ, ಮಾಡಿದೀರಾ ಅಂತ.
ಏ ಡಿ ಸಿ ಗಿ ಸಿ ಎಲ್ಲಾರು ಕರ್ಕೊಂಡೇ ಮಾಡ್ತೀನಿ, ಬಿಡಲ್ಲ.
ಅಲ್ಲ, ಮತ್ತೆ ಈಗ ಈಗ ಮಾಡಿದ್ದೀರಾ?
ಯಾವ್ದು ಇಲ್ಲ, ರಿಪೋರ್ಟ್ ತಗೊಂಡಿದ್ದೇನೆ ಅಷ್ಟೇ, ಭೇಟಿ ಕೊಟ್ಟಿಲ್ಲ, ಕೊಡ್ತೇನೆ. ಈಗ ಚುನಾವಣೆ ಅಲ್ಲ, ಈಗ ಏನು ಮಾಡಕ್ಕೆ ಇದು ಇದು ನೀತಿ ಸಮಿತಿ ಇದೆಯಲ್ಲ, ಅದು ಆದ ನಂತರ ಮಾಡಿ.
ಅಲ್ಲ ಸರ್, ಈಗ ಸರ್ಕಾರಕ್ಕೆ ಬಾಯಿ ಮಾತಲ್ಲಿ ಹೇಳ್ತೀರಾ, ಮರಳು ಹೇಳ್ತಾರೆ ಅಂತ ತನಿಖೆಗೆ
ಯಾವುದು
ತನಿಖೆ ತನಿಖೆಗೆ
ಅಲ್ಲ, ಅದು ಇದರಲ್ಲಿ ಅಸೆಂಬ್ಲಿ
ಸಾಯಿ ಗಾರ್ಮೆಂಟು ಮತ್ತೆ
ಸಾರ್? ಅದು ಎಲ್ಲ ರಿಪೋರ್ಟ್ ತಗೊಂಡು ಎಲ್ಲ ದಾಖಲೆ ಎಲ್ಲ ತಗೊಂಡೇ ಕುತ್ಕೊಳ್ತೇನೆ, ಹಂಗೆ ಕುತ್ಕೊಳ್ಳಲ್ಲ. ಅಷ್ಟು ತಗೊಂಡು ಅಲ್ಲಿ ಎದುರುಗಡೆ ಕುತ್ಕೊಳ್ತೇನೆ, ಬಿಡಲ್ಲ. ಅಷ್ಟು ತನಿಖೆ ಆಗ್ಬೇಕು. ಆಮೇಲೆ ನಲವತ್ತು ಲಕ್ಷ ರೂಪಾಯಿ ಒಬ್ಬೊಬ್ಬರ ಹತ್ರ ಹುಡುಗರ ಹತ್ರ ಇಸ್ಕೊಂಡ್ರಲ್ಲ, ಇದು ಜ ಹೌದು, ಇದು ಕೇಳ್ತೀನಿ, ಇದು ಬಿಡೋದಿಲ್ಲ.
ಅಲ್ಲ, ಅದು ಅಸೆಂಬ್ಲಿ ಇಲ್ಲ.
ಹಾ, ಅದು ಲೋನ್ ಮಾಡಿಸ್ಕೊಟ್ಟು ದುಡ್ಡು ತಗೊಂಡ್ರಿ ಎಷ್ಟು ಇರ್ಬೋದು ಇವರೆಲ್ಲ?
ಎಷ್ಟು ಜನ ಮಾಡಿ ಸರ್ ಅವರು?
ಸುಮಾರು ಎಂಬತ್ತು ಜನ ಇರ್ಬೇಕು. ನಲವತ್ತು ಲಕ್ಷ ರೂಪಾಯಿ ಒಬ್ಬೊಬ್ಬರ ಹತ್ರ ಏನ್ರಿ ಅದು ಹುಡುಗಾಟಿಕೆನ?
ಸರ್, ಇದೆಲ್ಲ ಸ್ಟ್ರಾಂಗ್ ಆಗೋದು ಅಭ್ಯರ್ಥಿಗಳು ಯಾರು ತಾವು ಕೊಟ್ಟಿದ್ದಾರೋ ಅವರೆಲ್ಲ ಹೇಳಿಕೆ ಕೊಟ್ಟರೆ ಅಥವಾ ಅವರು ಮುಂದೆ ಬಂದ್ರೆ ಎಲ್ಲ ಸ್ಟ್ರಾಂಗ್ ಆಗುತ್ತೆ.
ತನಿಖೆ ಇತ್ಯಾದಿ.
ಅವರೆಲ್ಲ ಈಗ ಜಾಬ್ ಸೇರ್ಕೊಂಡ್ಬಿಟ್ಟಾರೆ, ಜಾಬಿಗೆ ಹೋಗ್ಬಿಟ್ಟಾರೆ ಈಗ ಅವರೆಲ್ಲ.
ಅಲ್ಲ, ಅವ್ರು ಅದನ್ನೇ ಹೇಳ್ತಾರೆ, ಅವರು ನಾವು ಕೊಟ್ಟೇ ಇಲ್ಲ ಅಂತ ಅಂದ್ರೆ ಅವರು ಅವ್ರು ಅವ್ರು ನಾವು ಕೊಟ್ಟೇ ಇಲ್ಲ ಅಂತ ಅಂದ್ರೆ ಹೆಂಗೆ?
ಅಲ್ಲ, ಜಾಬಿಗೆ ಸೇರ್ಕೊಂಡ್ಬಿಟ್ಟಾರೆ, ಅವ್ರು ಹೇಳಿಕೆ ಕೊಡ್ತಾರಾ? ಅವ್ರು ಒಂದ್ ರೂಪಾಯಿ ನಾವು ಕೊಟ್ಟಿಲ್ಲ ಅಂತ ನಾವು ತನಿಖೆ ಮಾಡ್ಬೇಕು.
ಅಲ್ಲ, ಅವ್ರು ನಾವು ಕೊಟ್ಟೇ ಇಲ್ಲ ಅಂತಂದ್ರೆ ಹೆಂಗಾಗುತ್ತೆ?
ಸರ್, ಅಲ್ಲಿ ಈ ಪ್ರಕರಣದಲ್ಲಿ ಮುಳುಗಿರೋರು ತಗೊಂಡಿರೋರು ಐತೆ, ನಿಮ್ದು ಅಂತ ತನಿಖೆ ಅಂತ.
ಆಗತ್ತೆ. ಲೋನ್ ಕೊಟ್ಟು ಲೋನ್ ಕೊಡ್ಸಿಯಾರಲ್ಲ, ಲೋನ್ ಕೊಡ್ಸಿ ಲೋನ್ ಕೊಡ್ಸಿ ಆ ದುಡ್ಡು ತಗೊಂಡಾರಲ್ಲ, ಅವ್ರು ಹಿಡಿದ್ರೆ ಗೊತ್ತಾಗತ್ತೆ,
ಲೋನ್ ಕೊಡಬಾರ್ದು ಅಂತ ಅಲ್ಲ ಅಲ್ಲ ರೀ, ಲೋ ಲೋನ್ ಅಲ್ಲ, ಲೋನ್ ಇದಕ್ಕೆ ಕೊಟ್ಟಿರಂತ ಏನಾದ್ರು ಇದೆಯಾ ಡಾಕ್ಯುಮೆಂಟು?
ಹೆಂಗೆ ಪ್ರೂವ್ ಆಗುತ್ತೆ ಸರ್?
ಅದು ಗೊತ್ತು ಪ್ರೂವ್ ಆಗುತ್ತೆ. ಆ ಟೈಮಲ್ಲೇ ಕೊಟ್ಟಾರೆ,
ಅಲ್ಲಲ್ರಿ, ಪರ್ಪಸ್ ಆಫ್ ಲೋನು ಜಬ ಜಾಬಿ ಕೊಟ್ಟಿದೀವಿ ಅಂತ ಏನಾದ್ರು ಕೊಟ್ಟಿಯಾರ?
ಅದು ಅದು ಗೊತ್ತಾಗ್ಬಿಡ್ತದೆ ಸರ್. ಜಾಬಿ ಕೊಟ್ಟಿದ್ದಕ್ಕಾಗಿ ಲೋನ್ ಅಲ್ಲ, ಅವನಿಗೆ ಲೋನ್ ಅವನಿಗೆ ಲೋನ್ ರಾಮ್ ಲೋನ್ ರೆಡಿ ಅಲ್ಲ ಲೋನ್ ರೆಡಿ ಮಾಡಿಸಿ ಆ ನಂತರ ಅವರೆಲ್ಲ ಜಾಬಿ ತಗೊಂಡ್ಯಾರ
ಅಲ್ರಿ, ಟೆಕ್ನಿಕಲ್ ಆಗಿ ನೀವು ಹೇಳಿ, ಸುಮ್ಮನೆ ಹೇಳ್ಬೇಡಿ. ಸುಮ್ಮನೆ ಗಾಳಿ ಅಷ್ಟೇ. ರೀ ಸರ್, ಅದೇನೇ ಇರ್ಬೋದು, ಟೆಕ್ನಿಕಲ್ ಆಗಿ ಹೇಳಿ ನೀವು. ಸುಮ್ಮನೆ ಗ್ರೌಂಡ್ ಅಲ್ಲಿ ಗಲ್ಲಿ ಗುಂಡು ಹೊಡೆಯೋದು ಬೇಡ. ಲೋನನ್ನ ಇಂಥ ಸಾಲಕ್ಕೋಸ್ಕರ, ಇಂಥ ನೌಕರಿಗೋಸ್ಕರ ತಗೊಂಡಿರೋಂಥ ಪರ್ಪಸ್ ಲೋನ್ ಕೊಟ್ಟಿಯಾರ?
ಸರ್. ತನಿಖೆ ಮಾಡಿದ್ರೆ ಎಲ್ಲ ಗೊತ್ತಾಗತ್ತೆ ಸರ್.
ಸರ್ ಅದು
ಅವೆಲ್ಲ ಬಾಯಿ ಬಿಡ್ತಾರೆ ಯಾರು, ಅದೆಲ್ಲ ಬಾಯಿ ಬಿಡ್ತಾರ?
ಅಲ್ರಿ,
ನನ್ನ ಹತ್ರನೇ ಹೇಳಿದ್ದಾರೆ ಸುಮಾರು ಜನ, ಸಾರ್ ಪಾಪಿಗಳಿಗೆ ಲೋನ್ ಮಾಡಿ ದುಡ್ಡು ಕೊಟ್ಟಿದ್ದೀನಿ ಸಾರ್ ಅಂತ.
ಅದು ನಮ್ಮ ಹತ್ರಕ್ಕೂ ಹೇಳಿದ್ದಾರೆ ಸರ್, ಅದು ನಮ್ಮ ಹತ್ರಕ್ಕೂ ಹೇಳಿದ್ದಾರೆ,
ಅಲ್ಲ, ಅವ್ರು ಹೇಳ್ತಾರೆ ಸರ್, ಅದು ಪರ್ಪಸ್ಫುಲಿ ಇದಕ್ಕೆ ಅಂತ.
ಹಾ ಹಂಗೆ ಅಲ್ಲ ಸರ್, ಅದೇನೆ ಓ ಇರ್ಲಿ ಬಿಡಿ, ಒಂದ್ ಒಳ್ಳೆ ಸಿ ಎ ಡಿ ಗಿಡಿ ಕೊಟ್ಟನ ರಬ್ಬಿ.
ಎಲ್ಲರ ಹತ್ರಕ್ಕೂ ಹೇಳಿದ್ದಾರೆ. ಅದು ಅದು ಸರ್ ಸರ್ ಈಗ ಸರ್
ಆಮೇಲೆ
ಮಂಜುನಾಥ್ ಗೌಡ್ರು ಹೇಳ್ತಾರೆ ತನಿಖೆ ಬೇಡ ಅಂತ ಹೇಳ್ತಾರೆ ಸರ್.
ಈಗ ಈಗ
ತನಿಖೆ ಬೇಡ ಅಂತ ಹೇಳ್ತಾರೆ ಮಂಜುನಾಥ್ ಗೌಡ್ರು.
ಏ ತನಿಖೆ ಬೇಕ್ರಿ, ಅವ್ರು ಯಾಕೆ ಬೇಡ ಅಂತಾರೆ?
ಅಲ್ಲ, ಅವ್ರು ಹೇಳಿ ಅವರೇ ಹೇಳಿದ್ದಾರೆ ಬೇಡ ಅಂತ ಹೇಳಿ, ಮಾಡ್ಸಲ್ಲ ಅಂತ ಹೇಳಿದ್ದಾರೆ.
ಅಧ್ಯಕ್ಷ ಏನಾದ್ರು ಯಾವ ತನಿಖೆನೂ ಇಲ್ಲ, ಎಲ್ಲ ಮುಗ್ದೋಗಿದೆ ಅಂತ.
ಆ
ಅದೆಲ್ಲ ಮುಗಿದೋಗಿದೆ, ಅದೆಲ್ಲ ತನಿಖೆ ಹೆಂಗಾಕೆ ಅಂತ ಅವರೇ
ತನಿಖೆ ಎಲ್ಲ ಮುಗಿದೋಗಿದೆ ಅಂತ ಹೇಳಿದ್ದಾರೆ.
ಅಯ್ಯ ಅವ್ರು ಹೇಳಿದ್ರೆ ನಾ ಬಿಡ್ಬೇಕಲ್ರಿ, ನಾ ತನಿಖೆ ಮಾಡಿಸ್ತೀನಿ ಸುಮ್ಮನೆ.
ಹೇಳ್ತಾರೆ.
ಅಲ್ಲ, ತುಂಬಾ ಹಿಂದಕ್ಕೆ ಹೋಗ್ಬಿಟ್ರೆ ಮತ್ತೆ ನಿಮ್ ಬುಡಕ್ಕೆ ಬರುತ್ತಾ ಅಂತ ಅದು.
ಮಂಜುನಾಥ್ ಗೌಡ ಮಂಜುನಾಥ್ ಗೌಡ್ರ ಮಗನ ನೇಮಕಾತಿ ಆಗಿದ್ದಲ್ಲ ಸರ್, ಅಲ್ಲಿ ಇನ್ಸಿಡೆಂಟ್ ಆಗಿತ್ತ?
ನಾ ಮಾಡಿಸ್ಲೇಬೇಕ್ರಿ ತನಿಖೆ.
ಸರ್ ಸರ್ ಅಲ್ಲ ಸರ್
ನಾ ನೋಡ್ರಿ, ಇದರಲ್ಲಿ ragavendra ಪಾಲಿದೆ. ಅವ ಅಧ್ಯಕ್ಷ ಆದವ ಅವನು ಸುಮ್ಮನೆ ಹೆಬ್ಬೆಟ್ಟು ಎಲ್ಲ ದುಡ್ಡು ಹೊಡ್ಕೊಂಡಿದ್ದು ragavendra, ಅದಕ್ಕಾಗಿ
ಅಲ್ಲ, ಅದಕ್ಕಿಂತ ಹಿಂದೆ ನಿಮ್ಮ ನಿಮ್
ಸರ್ ಸರ್
ಬಿಡಂಗಿಲ್ಲ.
ಕಡೆಯವ್ರ ಬರುತ್ತೆ ಅಂತ.
ಅದಕ್ಕಿಂತ ಮುಂಚಿತವಾಗಿ ಚನ್ವೀರಪ್ಪ ಇವರು ಅಧ್ಯಕ್ಷರಾಗಿದ್ದ ಮುಂಚೆ ಸರ್
ಈ ragavendra ಏನಾರು ದುಡ್ಡು ಹೊಡ್ಕೊಳ್ಳಲ್ಲ ದೇವ್ರ ಹತ್ರ ಬರ್ರಿ ಅಂತ ಹೇಳಿದ್ರೆ ನಾನಂತೂ ಖಂಡಿತ ಬರಲ್ಲ. ಬರೀ ಸುಳ್ಳು. ದೇವ್ರ ಹತ್ರ ಹೋಗಿ ಅಕ್ಷತೆ ಕಾಳು ಹಾಕಿದ್ರು ನಂಗೆ ಅಪ್ಪ ಮಗ ಹೋಗಿ, ನೀ ಹೆದರ್ಬೇಡ ನಿಂಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ದೇವ್ರ ಮುಂದೆ ಅಕ್ಷತೆ ಕಾಳು ಹಾಕಿದ್ರು. ಯಡಿಯೂರಪ್ಪ ಯಡಿಯೂರಪ್ಪ ಮಗ ಅಂತ ಮೋಸ್ಕಾರ ಫ್ಯಾಮಿಲಿ, ಅವ್ರು ಮಾತ್ರ ದೇವ್ರ ನಂಬಕ್ ಹೋಗ್ಬೇಡಿ. ದಿ ಮಾತೆತ್ತಿದ್ರೆ ದೇವ್ರು ಅಂತಾರೆ. ಮೋಸ್ಕಾರಲ್ಲೇ ನಂಬರ್ ಒನ್ ಇವ್ರು ಯಡಿಯೂರಪ್ಪ ಯಡಿಯೂರಪ್ಪ ಮಕ್ಕಳು.
ಅಲ್ಲ, ಅದು ಅದು
ನನಗೆ ಅಕ್ಷತೆ ಕಾಳು ತಗೊಂಡೋಗಿ ಅವ್ರು ದೇವ್ರ ಮನೆ ದೇವ್ರ ಹತ್ರ ತಗೊಂಡು ಅಕ್ಷತೆ ಹಾಕಿ, ಗೋಪಾಲು ನೆಕ್ಸ್ಟ್ ನೀನ್ ಹೆದರ್ಬೇಡಪ್ಪ, ನಿಂಗೆ ಏನ್ ಟಿಕೆಟ್ ಅಂದ.
ಅದೇ ನೆಕ್ಸ್ಟ್ ಹೇಳಿದ್ದು.
ಆಮೇಲೆ ಸರಿಯಾಗಿ ಅಂದ್ರೆ ದೇವ್ರಂದ್ರೆ ಅವರಲ್ಲಿ ಇಲ್ಲ, ಸುಳ್ಳು.
ಬೇಕಾಷ್ಟು ಜನರಿಗೆ ಹೇಳಿದ್ದಾರೆ ಅಲ್ಲಪ್ಪ, ಅದು ಬೇಕಾಷ್ಟು ಜನರಿಗೆ ಹೇಳಿದ್ದಾರೆ.
ಅಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಅಂತ ಹೇಳಿದ್ದವ್ರು ಕರೆಕ್ಟ್.
ಹಾ
ಫುಲ್ ಖುಷಿ ಆಗ್ಬಿಟ್ಟಿದ್ವಿ ನಾವು.
ಅಲ್ಲ, ಆಯ್ತು, ಈಗ ನೀವು ಎಮ್ ಎಲ್ ಎ ಆದ್ಮೇಲೆ ನಿಮ್ ಕ್ಷೇತ್ರಕ್ಕೆ ಎಷ್ಟು ಅನುದಾನ ಬಂತು ಅಂತ.
ಅಲ್ಲ ನೋಡ್ರಿ, ನಮಗೆ ನಂಬಿಕೆ, ನಾವು ದೇವ್ರು ಸುಳ್ಳು ಹೇಳಲ್ಲ. ದೇವ್ರ ಹತ್ರ ಸುಳ್ಳು ಹೇಳಕ್ ಹೇಳಿದ್ರೆ ಹಾಲಪ್ಪ ನಾ ಬನ್ನಿ ನಾ ದುಡ್ಡು ತಗೊಂಡಿಲ್ಲ ಅಂತ ಧರ್ಮಸ್ಥಳ ಬಂದವ ಇವತ್ತು ಏನಾಗ್ಬೋದಾ, ಮನೆಗೆ ಹೋದ್ನಾ? ಹಂಗೆ ಸುಳ್ಳು ಹೇಳ್ಬಾರ್ದು. ದೇವ್ರ ಹತ್ರ ಹೋದಾಗ ನಂಬಿಕೆ ಬಂದೇ ಬರುತ್ತೆ. ಅರೆ ಅಕ್ಷತೆ ಕಾಳು ತಗೊಂಡು ದೇವ್ರ ಮುಂದೆ ಹಿಂಗೆ ಹಾಕಿ ನಿನಗೆ ಟಿಕೆಟ್ ಗ್ಯಾರಂಟಿ ಅಪ್ಪ ಅಂತ ಹೇಳಿದಾಗ ಇನ್ನೇನ್ ನಂಬ್ತೀರಿ ಹೇಳ್ರಿ? ಅಷ್ಟ ಮಾಡಿದ್ರು ಸಹ ಲಾಸ್ಟಿಗೆ ಮೋಸ ಮಾಡ್ತಾರ ಅಂದ್ರೆ ಇಷ್ಟು ದೇವ್ರ ಮೇಲೆ ಮಾತ್ರ ಅವ್ರು ನಂಬಕ್ ಹೋಗ್ಬಾರ್ದು ಅವರು ಅಂತ ದೇವ್ರು ಬಹಳ ಜನ ಹಾಕ್ಯಾರ ಅವ್ರು.
ಅದು ನಿಮ್ಗೊಬ್ರಿಗೆ ಅಲ್ಲ ಬಿಡಿ ಸರ್, ಅದು
ಅಲ್ಲ, ನಿಮ್ ಸ್ನೇಹಿತರು ಈಶ್ವರಪ್ಪನ ಕತೆ ಹೆಂಗಾಗ್ಬಿಡ್ತು ಅಂತ.
ಸರ್. ಈಗ ಡೆವಲಪ್ಮೆಂಟ್ ವಿಚಾರ ಹೇಳಿ ಸರ್.
ಅವ್ರ ಶಿಷ್ಯ ಒಬ್ಬ ಇದ್ದಾನೆ ಮೇಘರಾಜ್ ಅಂತ, ಅವ್ನು ಏನ್ ಮಾತಾಡಿದ್ರು ನಮ್ಮ ತಾಯಿ ಆಣೆ ನಮ್ಮ ದೇವರಾಣೆನೆ ಅಂತ ಮಾತಾಡ್ತಾರೆ. ಎಲ್ಲ ಯಡಿಯೂರಪ್ಪ ಕೈ ಮೇಲೆ ತಲೆ ಎಳ್ದ್ಬಿಟ್ಟು, ಯಡಿಯೂರಪ್ಪನವರು ಯಡಿಯೂರಪ್ಪ ಅವನ ಮೇಲೆ ಹಿಂಗ್ ಕೈ ಎಳ್ದ್ಬಿಟ್ಟಾರ ಅಂತ ಕೇಳ್ದ.
ಸರ್, ಅವ್ನು ನಿಮ್ ಶಿಷ್ಯ ಸರ್. ಸರ್, ನಿಮ್ ಶಿಷ್ಯ,
ಅವ್ನು ಮಾತಿದ್ರೆ ನಾನು ದೇವರಣೆ ಹೇಳ್ತೇನೆ ಅಂತಾನೆ, ಮಾತಾಡ್ತಾರೆ ನಮ್ಮ ತಾಯಿ ಆಣೆ ಅಂತಾನೆ, ನನ್ನ ಮಗನ ಆಣೆ ಅಂತಾನೆ. ಅವ್ನ ಮಗನ ಆಣೆ ಆಣೆ ಮಾಡಿ ಹೇಳ್ತಾನೆ ಫಸ್ಟು.
ನಿಮ್ ಶಿಷ್ಯ ಸರ್ ಅವನು
ಹಾ ಅಲ್ಲಪ್ಪ, ಯಡಿಯೂರಪ್ಪ ಶಿಷ್ಯ, ಅವನ್ ತಲೆ ಮೇಲೆ ಕೈ ಇಟ್ಟು ಅವನು ಅದೇ ಹೇಳ್ತಾನೆ.
ಎಲ್ಲ ನಿಮ್ ಎಲ್ಲ ಫಾಲೋವರ್ಸ್, ನಿಮ್ ಫಾಲೋವರ್ಸ್
ಅಂದ್ರೆ ಪೂರ್ತಿ ಮೋಸ ಕಂಪನಿ ಇದು.
ಸರ್, ಈಗ ವಿಧಾನ ಪರಿಷತ್ ಚುನಾವಣೆಗೆ
ಈಗ ವಿಧಾನ ಪರಿಷತ್ ಚುನಾವಣೆಗೆ ನಮ್ಮ ಅಭ್ಯರ್ಥಿಗಳಾದಂಥ ಐನೂರು ಮಂಜುನಾಥರು ಮತ್ತೊಬ್ಬ ಮಂಜುನಾಥ್ ಅವರು ನಿಂತುಕೊಂಡಿದ್ದಾರೆ.
ಮಂಜುನಾಥ್.
ಇವರಿಬ್ಬರನ್ನೂ ಸಹ ಈಗಾಗಲೇ ನಮ್ಮ ರಾಜ್ಯದ ನಾಯಕರು ಗೆಲ್ಲಿಸ್ಬೇಕಂತ ನಮಗೆಲ್ಲ ಸೂಚನೆ ಕೊಟ್ಟಿದ್ದಾರೆ. ಖಂಡಿತ ವಾತಾವರಣ ಚೆನ್ನಾಗಿದೆ. ಈ ಸರಿ ಬಿಜೆಪಿಯಲ್ಲಿ ನೋಡಿದ್ರಲ್ಲ, ರಘುಪತಿ ಭಟ್ ಹೇಳಿದಾರಲ್ಲ, ಈ ಅಪ್ಪ ಮಕ್ಕಳಿಂದಲೇ ಇವತ್ತು ಬಿಜೆಪಿಯ ಮೂಲ ಬಿಜೆಪಿ ನೆಲಕಚ್ಚಿ ಹೋಗಿದೆ ಅಂತ ಹೇಳಿದ್ದಾರೆ.
ಪಾಪ ಈಶ್ವರಪ್ಪ ಹೇಳ್ದಂಗೆ ಹೇಳಿದ್ರು.
ಅಂದ್ರೆ ರಘುಪತಿ ಅಲ್ಲ, ಈಶ್ವರಪ್ಪನವ್ರು ಬಿಡಿ, ಅವ್ರನ್ನ ಅವ್ರ ಚಪ್ಪಡಿ ಹಾಕಿ ಎಳೆದು ಮುಗಿಸ್ಬಿಟ್ಟು ಹೋದ್ರು ಅವ್ರ ಅಪ್ಪ ಮಕ್ಕಳು ಸೇರಿ. ಇನ್ನು ಈಶ್ವರಪ್ಪನ ಬಗ್ಗೆ ಹೇಳೋದು ಏನಿದೆ ಅಲ್ಲಿ? ಹೇಳೋದಿಲ್ಲ, ಬೀಳಂಗಿಲ್ಲ. ಆಯಪ್ಪ ಏನು ಅಂತ ಪ್ರಶ್ನೆ ಇಲ್ಲ.
ಅಲ್ರಿ. ನಿಮ್ ಪಕ್ಷದಲ್ಲೂ ಹಂಗೆ ಆಗಿದೆ ಅಲ್ರಿ.
ಯಾಕಂದ್ರೆ ಅವ್ರೇನೋ ಒಂದು
ದಿನೇಶಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ಇದೆ, ನೀವು ಇನ್ನೊಬ್ರು ಕತೆ ಹೇಳ್ತೀರಾ?
ಏ ಅವ್ರು ಹೇಳ್ಕೊಂಡ್ ಬಿಡಿ, ನಮ್ಮ ನಮ್ಮ ಪಕ್ಷದಲ್ಲೂ ಹೇಳ್ಬೋದು, ಹೇಳ್ಕೊಳ್ಳಿ. ಆದ್ರೆ ರಘುಪತಿ ಭಟ್ರು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಪಕ್ಷದಲ್ಲಿ ಗೊಂದಲ ಇದೆ. ಹಾಗಾಗಿ ನಮ್ಮಲ್ಲಿ ಒಳ್ಳೆ ವಾತಾವರಣ ಇದೆ, ನಮ್ಮ ಸರ್ಕಾರ ಇದೆ.
ನಿನ್ನೆ ದಿನೇಶ್ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ, ನಿಮ್ ಪಕ್ಷದ ಹೇಳ್ಕೊಳ್ಳಿ, ಈಗ ನಿಮ್ ಪಕ್ಷದಲ್ಲೂ ಕೂಡ
ಹೇಳ್ತೀನಿ, ಅವರೆಲ್ಲ ನಾವು ಆಮೇಲೆ ಮಾತಾಡ್ತೀವಿ. ಯಾರೇ ಮಾಡ್ಲಿ, ನಮ್ಮ ಒಳ್ಳೆ ವಾತಾವರಣ ಇದೆ, ನಮ್ಮ ಸರ್ಕಾರ ಇದೆ. ಮುಂದೆ ಬರೋ ದಿವಸದಲ್ಲಿ ನಾವು ಇವತ್ತು ಏನು ನಮ್ಮ ನೌಕರರಿಗಿರ್ಬೋದು, ಪದವೀಧರರಿಗಿರ್ಬೇಕು, ಅದು ಏನು ಮಾಡಬೇಕು ನಮ್ಮ ಸರ್ಕಾರ ಇದೆ, ಮಾಡುವಂಥ ಯೋಚನೆ ಮಾಡ್ತಾರೆ. ಹಂಗಾಗಿ ನೌಕರರು ಇವರೆಲ್ಲ ಭರವಸೆ ಕೊಡುವ ಯೋಚನೆ ಇದೆ. ಅದಕ್ಕಾಗಿ ಅವ್ರನ್ನೂ ಸಹ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕಂತ ಈ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೀನಿ.
ಸರ್, ಈಗ ಶಿಕ್ಷಣ ಸಚಿವರು ಕನ್ನಡ ಉಚ್ಚಾರಣೆ ಬಗ್ಗೆ ತುಂಬಾ ಟ್ರೋಲ್ ಆಗಿದೆ.
ಹ್ಮ್
ಆಮೇಲೆ ಕಂಡ ಕನ್ನಡ ಪಂಡಿತರು ಸೇರಿದಂತೆ ಗ್ರಂಥಾಲಯ ಮೇಲ್ಮನೆ ಇರೋರಂತ ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಬಹಳ ಒಂದು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಈಗ ಎಲ್ಲ ಸ್ವಲ್ಪ ಕನ್ನಡದಲ್ಲಿ ತಡವರ್ಷ ಇರ್ಬೋದು, ಇಂಗ್ಲೀಷಲ್ಲಿ ಸ್ವಚ್ಛ ಮಾತಾಡ್ತಾರೆ, ಹಿಂದಿಯಲ್ಲಿ ಸ್ವಚ್ಛ ಮಾತಾಡಿರ್ಬೇಕು.
ಇಲ್ಲಿ
ಅದನ್ನ
ಆಡಳಿತ ಭಾಷೆ
ಕರ್ನಾಟಕದಲ್ಲಿ
ಕಲಿಯಕ್ಕೆ
ಕನ್ನಡ ಅಲ್ಲ,
ಇಂಗ್ಲೀಷ್ ಹಿಂದಿ ಇರೋಲ್ಲ ಸರ್.
ಅಲ್ಲ, ಅದನ್ನ ಅಲ್ಲ
ಅಲ್ಲ, ಆಡಳಿತ ಭಾಷೆ ಕನ್ನಡ
ಅಲ್ಲ, ಇಲ್ಲಿ ಕನ್ನಡ
ಹೇಳ್ತೇನೆ ಹೇಳ್ತೇನೆ
ಅಲ್ಲ,
ಬೇಕೋ ಇಂಗ್ಲೀಷ್ ಹಿಂದಿ ಬೇಕೋ ಇಲ್ಲಿ?
ಹೇಳ್ತೇನೆ ಅದನ್ನ ಅದನ್ನ ಇಲ್ಲ, ಇಲ್ಲಿ ಎಲ್ಲ ಮಿಸ್ಟೇಕ್ ಆಗಿದೆ, ಅದು ಸರಿ
ಅಲ್ಲ, ಇಲ್ಲಿ ಯಾವ ಭಾಷೆ ಬೇಕು?
ಅಲ್ಲ, ಆಡಳಿತ ಭಾಷೆ ಕನ್ನಡ ಅಲ್ಲ.
ಮಾಡ್ಕೊಂಡು ಹೋಗ್ತಾರೆ. ಅಲ್ಲ, ಅದನ್ನ ಆ ಆ ಮಟ್ಟಕ್ಕೆ ಹೇಳುವಷ್ಟು ನಾನು ದೊಡ್ಡವನಲ್ಲ, ಅದ್ ನಾನು ಮಾತಾಡಕ್ ಹೋಗಲ್ಲ, ನೀವು ಅವ್ರನ್ನೇ ಕೇಳಿ.
ಅಲ್ಲ, ಅವರಿಗೂ ಸ್ಕೂಲಿಗೆ ಸೇರಿಸ್ಬೇಕಂತ.
ಸರ್, ಡೆವಲಪ್ಮೆಂಟ್ ವಿಚಾರ ಏನು ಇಲ್ಲೇ ಇಲ್ಲ ಸರ್.
ಈಗ ನಿಮ್ ಕ್ಷೇತ್ರಕ್ಕೆ ನೀವು ಎಮ್ ಎಲ್ ಎ ಅಂದ್ರೆ ಎಷ್ಟು ಫಂಡ್ ಬಂದಿದೆ ಸರ್?
ನಮ್ಮ ಹತ್ರ ಬೇಕಾದಷ್ಟು ಬಂದಿದೆ, ಬರ್ರಿ ತೋರಿಸ್ತೀನಿ.
ಅಲ್ಲ, ಎಷ್ಟು ಬಂದ? ಅಲ್ಲ, ಎಷ್ಟು ಬಂದಿದೆ?
ಅಲ್ಲ ಬರ್ರಿ ನೋಡಿ, ನಗರಸಭೆ ಹೇಳ್ತೇನೆ ಸರ್, ನಗರಸಭೆಗೆ ಮೂವತ್ತೊಂದು ಕೋಟಿ ರೂಪಾಯಿ ತಂದಿದ್ದೀನಿ, ಕೆರೆಗಳಿಗೆ ಹದಿನಾರು ಕೋಟಿ ರೂಪಾಯಿ ತಂದಿದ್ದೀನಿ, ರಸ್ತೆಗಳಿಗೆ ತಂದಿದ್ದೀನಿ, ಆಮೇಲೆ ಕೆಲವು ಸೇತುವೆಗಳಿಗೂ ತರ್ತಾ ಇದ್ದೀವಿ, ಬೇಕಾದಷ್ಟು ಬರ್ತಾ ಇದೆ.
ಅಲ್ಲ ಅಲ್ಲ ಸರ್, ನೀವು
ಈ ಅದು ಹಿಂದಿನ ಹಂತದ್ದು. ಈ ಈ ಬಡ್ಜೆಟಿನ ದುಡ್ಡು ಬಂದ್ರೆ ಆಗಿದ್ದು, ಈಗ ಚುನಾವಣೆ ಬಂದ್ರೆ ಬಿಡುಗಡೆ ಆಗಿಲ್ಲ. ಮೂರು ಲಕ್ಷದ ಎಂಬತ್ತು ಕೋಟಿ ರೂಪಾಯಿ ಇವತ್ತು ಬಡ್ಜೆಟ್ ಆಗಿದೆ. ನೆಕ್ಸ್ಟ್ ಇಂದ ಇದು ಬಿಡುಗಡೆ ಆದ್ರೆ ಬೇಕಾದಷ್ಟು ಹಣ ಇರೋದು ಹರಿದು ಬರುತ್ತದೆ. ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಅಭಿವೃದ್ಧಿ ಮಾಡಿ ತೋರಿಸ್ತೀವಿ. ನಾಲ್ಕು ವರ್ಷದ ನಂತರ ನೀವು ನಮಗೆ ಕೇಳಿ, ಓಕೆನಾ?
ನಾಲ್ಕು ವರ್ಷ ಕಾಯ್ಬೇಕಾ?
ನೀವು ಅಮೌಂಟ್ ಹೇಳಿದ್ರಲ್ಲ ಸರ್, ಬರುತ್ತಾ ಸರ್?
ಮಲ್ಲಿಕಾರ್ಜುನ ಖರ್ಗೆ ಅವರು ಅದೇನೋ ನಿಮ್ಮ ವಿರುದ್ಧ ಆರೋಪ ಮಾಡಿ ಬಿಜೆಪಿ ಹೋದ್ರು.
ಅವ್ರ ಬಗ್ಗೆ ನಾನು ಮಾತಾಡಲ್ಲ ಬಿಡಿ.
ಸರ್, ನೀವೇನು ಅಮೌಂಟ್ ಹೇಳಿರಲ್ಲ, ಇದ್ರ ಬಗ್ಗೆ ಹಾಲಪ್ಪ ಮತ್ತು ragavendra ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಅದೆಲ್ಲ ನಮ್ಮ ಸರ್ಕಾರದ ಅವಧಿಯಲ್ಲಿ ಆದಂತ ಹಣ.
ಹಾಂ ಸರ್, ಒಂದ್ ತಿಳ್ಕೊಳ್ರಿ, ನೀವು ಈಗ ಅಗ್ರಿಮೆಂಟ್ ಇದು ಅದು ಆರ್ಡರ್ ಕೊಟ್ಟು ಹೋಗ್ಬಿಟ್ರೆ ಆಗತ್ತಾ? ಈಗ ಆರ್ಡರ್ ಕೊಟ್ಟು ಹೋಗ್ಬಿಟ್ರೆ ದುಡ್ಡು ಯಾರು ಅರ್ಪ ತರತಾನ? ದುಡ್ಡು ಯಾರು ತರಬೇಕು? ಆ ಆರ್ಡರ್ ಎಲ್ಲರೂ ತರ್ತಾರೆ. ಆರ್ಡರ್ ಕೊಡಕ್ ಏನಲ್ಲ, ಸರ್ಕಾರ ಬರ್ಬೇಕು ಲಾಸ್ಟಿಗೆ ಆರ್ಡರ್ ಮಾಡಿ ಹೋಗ್ಬಿಟ್ರೆ ದುಡ್ಡು ತಂದ ನಾನ್ ಸರ್. ನಮ್ಮ ಸರ್ಕಾರ ದುಡ್ಡು ಕೊಟ್ಟಿದೆ, ಬರ್ಲಿ, ಚಾಲೆಂಜ್ ಇದೆ, ಬರಕ್ ಹೇಳಿ. ಈಗಲೂ ರೆಡಿ ಇದ್ದೇನೆ, ಈಗಲೂ ರೆಡಿ ಇದ್ದೇನೆ, ಬೇಳೂರು ಬರಕ್ ಹೇಳಿ. ಸುಮ್ಮನೆ ಕತೆ ಹೇಳ್ಬಾರ್ದು. ಅವ್ರ ಬ ಪಕ್ಷದ ನಾನು ಉದ್ಘಾಟನೆ ಹೋದಾಗ, ಇದು ಶಂಕುಸ್ಥಾಪನೆ ಹೋದಾಗ ಅವ್ರ ಪಕ್ಷದ ನಗರಸಭಾ ಸದಸ್ಯರೇ ಹೇಳಿದ್ದಾರೆ, ಗೋಪಾಲಕೃಷ್ಣ ಅವ್ರು ತಂದು ಕೊಟ್ಟಿದ್ದಾರೆ, ನಮ್ಗೆ ಖುಷಿ ಆಗಿತ್ತು, ನಮ್ಗೆಲ್ಲ ವಾರ್ಡಿಗೆ ಸಿಕ್ಕಿದೆ, ಅವ್ರ ಅಭಿನಂದನೆ ಅಂತ ಹೇಳಿದ್ ರೆಕಾರ್ಡ್ ಇದೆ. ಕೊಡ್ಲಾ? ಇನ್ನೇನ್ ಬೇಕು? ಅವ್ರ ಪಕ್ಷದ ಒಬ್ಬ ನಗರಸಭಾ ಸದಸ್ಯರೇ ವಾರ್ಡ್ ವಾರ್ಡರ್ ಹೇಳಿದಾರಪ್ಪ, ಇನ್ನೇನ್ ಹೇಳ್ಬೇಕು? ಇವರು ಚಟಕ್ಕೆ
ಹಾಗಾದ್ರೆ ಹಾಗಾದ್ರೆ ನಿಮ್ಮ ಕಾಲದ್ದು ಅದು ಮುಂದಿನ ಮುಂದಿನವರೆಗೆ ಹೋಗತ್ತೆ. ಹಾಗಾದ್ರೆ ನೀವೇನೇನು ಡೆವಲಪ್ಮೆಂಟಿಗೆ ಸ್ಯಾಂಕ್ಷನ್ ಮಾಡಿಸ್ತೀರಿ, ಬಹುಶಃ ಮುಂದಿನ ಸರ್ಕಾರದ.
ಯಾವುದು? ಹಾ ಹಾ ಇಲ್ಲ, ಅದು ಈ ಕೆಲಸ ಶುರು ಆಗ್ಬಿಟ್ಟಿದೆ, ಅದು ಮುಗಿದು ಹೋಗುತ್ತೆ. ಈಗ ಮತ್ತೆ ಹೊಸದ ಕೊಡ್ತೀವಿ ನಾವು, ಅವಾಗ ಮತ್ತೆ ಮುಗಿತಾ ಇರ್ತೈತೆ. ನಾ ಅಭಿವೃದ್ಧಿ ಬಗ್ಗೆ ಯಾಕೆ ಹೆದರ್ತೀರಿ? ನಮ್ಮ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಬಗ್ಗೆ ತಾವು ತಲೆ ಕೆಡಿಸ್ಕೊಳ್ಳಲ್ಲ, ಖಂಡಿತ ನಾವು ಮಾಡ್ಕೊಡೋ ಜವಾಬ್ದಾರಿ ನಾನು.
ಸರ್, ಬೆಳ್ಳೂರು ಅರಸಾಳ ನಿಮಗೆ ಬರುತ್ತಾ ಸರ್ ಗ್ರಾಮ ಪಂಚಾಯತ್?
ಓ, ನಮಗೆ ಬರ್ತದೆ.
ಅಲ್ಲಿ ಹಿಂದೆ ಬಿ ಜೆ ಪಿ ಅಲ್ಲಿ ಕಾಂಗ್ರೆಸ್ ಓಟ್ಗಳು ಜಾಸ್ತಿ ಆಗಿವೆ ಅಂತೇಳಿ ಒಂದು ಹಿಡಿ ಮಣ್ಣು ಹಾಕಿರಲಿಲ್ಲ ಹೋದ ಸರಿ ಸರ್ಕಾರದಲ್ಲಿ.
ಹ್ಮ್ ಹ್ಮ್ ಈ ಸರಿ ಬೆಳ್ಳೂರು ಪಂಚಾಯತ್ಗೆ ಅಭಿವೃದ್ಧಿ ಕೊಡ್ಲಿಕ್ಕೆ ಎಲ್ಲಾ ರೀತಿಯ ಸಹಕಾರ ಕೊಡ್ತೀನಿ ನಾನು.
ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆ ಈ ಸರಿ? ಆ ರಸ್ತೆ ಎಲ್ಲ ಕಿತ್ಕೊಂಡು ಹೋಗಿ ವೆಹಿಕಲ್ ಹೋಗಂಗಿಲ್ಲ ಅಲ್ಲಿ.
ಹಿಂದೆ ನಾನೇ ಮಾಡಿದ್ರಿ, ಹಿಂದೆ ಬೆಳ್ಳೂರು ಇಲ್ಲಿಂದ ಮುಗುಡ್ತಿಂದ ಅಲ್ಲಿ ಕೊಟ್ಟಿದ್ದು ನಾನೇ, ಕಾಗೋಡು ತಿಮ್ಮಪ್ಪನವರು ಬುಕ್ಕಿಯವರಿಗೆ ರಸ್ತೆ ಕೊಟ್ಟಿದ್ದು ಅವರೇ.
ಅದು ಮೇ ಅದು ಮೇನ್ ರಸ್ತೆ ಆಯ್ತಾ, ಒಳ ರಸ್ತೆಗಳು.
ರಸ್ತೆಗಳು ಮಾಡೋಣ ಬಿಡಿ, ಇನ್ನು ಈಗ ಅಧಿಕಾರ ಕೊಟ್ಟಾರೆ ಮಾಡ್ತೀವಿ ಬಿಡಿ. ಅರ್ಜಿ ಕೊಡ್ರಿ, ನೀವೇನಾರು ಇದ್ರೆ ಒಂದು ಅರ್ಜಿ ಕೊಡಿ, ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.